ಹಲೋ ಎಲ್ಲರಿಗೂ, welcome to Haari Preethu Vlogs. ಇವತ್ತು ನಾವು ಲಂಡನ್ನಲ್ಲಿರೋ ಒಂದು ಥೀಮ್ ಪಾರ್ಕ್ಗೆ ಬಂದಿದ್ದೀವಿ. ಆ ಥೀಮ್ ಪಾರ್ಕ್ ಹೆಸರು ಬಂದ್ಬಿಟ್ಟು ಸ್ಟೋರಿಬುಕ್ ಗಾರ್ಡನ್ಸ್ ಅಂತ. ಇದು ಲಂಡನ್ ಬಂದ್ಬಿಟ್ಟು ಕೆನಡಾಲಿರೋ ಲಂಡನ್, ಯು ಕೆ ಅಲ್ಲಿರೋ ಲಂಡನ್ ಅಲ್ಲ ಇದು. ಸೊ ಕೆನಡಾಲ್ಲಿ ಕೂಡ ಒಂದು ಲಂಡನ್ ಇದೆ. ಸೊ ಇಲ್ಲಿಗೆ ಬಂದಮೇಲೆ ಬಂದಾದಮೇಲೆ ಇನ್ನು ಲಂಚ್ ಟೈಮ್ ಅಲ್ವಾ, ಸೊ ಇಲ್ಲೇ ಕೂತ್ಕೊಂಡು ಲಂಚ್ ಎಲ್ಲ ಮಾಡ್ತಾಯಿದ್ವಿ. ಪೂರಿ ಮತ್ತು ಸಾಗು ತಂದಿದ್ವಿ, ಚೆನ್ನಾಗಿತ್ತು ಇಲ್ಲಿ ಹೊರಗಡೆ ತಿನ್ನೋದಕ್ಕೆ. ಇಲ್ಲಿ ಆ್ಯಕ್ಚುಲಿ ತುಂಬ ಟೇಬಲ್ಸ್ ಎಲ್ಲ ಇದ್ವು, ಬಟ್ ಹಿಂಗೆ ಕೆಳಗಡೆ ಕೂತ್ಕೊಂಡೆ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೆಳಗಡೆ ಇದು ಈ ಥರ ಒಂದು ಹಾಕ್ಕೊಂಡು ಕೂತ್ಕೊಂಡು ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಊಟ ಆದಮೇಲೆ ಈಗ ನೆಕ್ಸ್ಟ್ ಆ ಥೀಮ್ ಪಾರ್ಕ್ಗೆ ಹೋಗ್ಬೇಕು. ಈ ಥೀಮ್ ಪಾರ್ಕಲ್ಲಿ ತುಂಬ ರೈಡ್ಸ್ ಎಲ್ಲ ಇದ್ದಾವೆ. ನಮಗೆ ಒಂದು ಫೋರ್ ಅವರ್ಸಲ್ಲಿ ಕಂಪ್ಲೀಟಾಗಿ ಕವರ್ ಮಾಡ್ಬೋದು. ಸೊ ಅದಕ್ಕೆ ನಾವು ಮಧ್ಯಾಹ್ನ ಒಂದು ಟ್ವೆಲ್ ತರ್ಟಿಗೆ ಬಂದಿದ್ವಿ. ಸೊ ಈ ಥರ ರೈಡ್ಸ್ ಮಾಡಬೇಕು ಅಂದರೆ ಇವಾಗ ತೋರಿಸಿದ್ನಲ್ಲ ಪಿಂಕ್ ಕಲರ್ ಸ್ಲಿಪ್ಪು, ಆ ಥರ ಒಂದು ಟಿಕೆಟ್ ತೊಗೋಬೇಕು. ಸೊ ಪ್ರತಿಯೊಂದು ರೈಡ್ಗೂ ಒನ್ ಟಿಕೆಟು, ಟೂ ಟಿಕೆಟ್ಸ್ ಅಂತ ಇರುತ್ತೆ, ಡಿಪೆಂಡ್ಸ್ ಆನ್ the ಆ ರೈಡ್. ಸೊ ಈ ರೈಡಿಗೆ ಬಂದ್ಬಿಟ್ಟು ಒಂದೇ ಟಿಕೆಟ್ ಕೊಟ್ವಿ, ಒಬ್ಬೊಬ್ರಿಗೆ ಒಂದೊಂದು ಟಿಕೆಟು. ಸೊ ಇಲ್ಲಿ ಹೋದಾದ್ಮೇಲೆ ನೆಕ್ಸ್ಟ್ ಇನ್ನು ಒಳಗಡೆ ಹೋಗ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಥೀಮ್ ಪಾರ್ಕಿಂದ ಹೊರಗಡೆನೇ ಇತ್ತು. ಸೊ ಇದು ಎಂಟ್ರಿ, ಒಳಗಡೆ ಹೋಗ್ತಾ ಇದ್ದೀವಿ. ಲೆಫ್ಟಲ್ಲಿ ಇರೋದು ಬಂದ್ಬಿಟ್ಟು ಪಾರ್ಕ್ ಸ್ಟೋರ್ ಇದು. ಇದರಲ್ಲಿ ಇದರೊಳಗಡೆ ನಮ್ಗೆ ಗಿಫ್ಟ್ ಐಟಮ್ಸ್ ಅವೆಲ್ಲ ಸಿಗುತ್ತೆ. ಇಲ್ಲಿ ನಮ್ಗೆ ಏನೋ ಗೊತ್ತಿಲ್ಲ, ಇಲ್ಲಿ ಒಳಗಡೆ ಬಂದ್ಬಿಟ್ಟು ಇಲ್ಲೆಲ್ಲ ಸೆಂಟ್ರಲ್ಲಿ ತುಂಬ ಜನ ಕಾಯಿನ್ಸ್ ಎಲ್ಲ ಹಾಕಿದ್ರು. ಏನಕ್ಕೆ ಆ ಥರ ಕಾಯಿನ್ಸ್ ಹಾಕಿದ್ರು ಅಂತ ಗೊತ್ತಿಲ್ಲ. ಸೊ ಇಲ್ಲಿದ್ದ ರೈಟ್ ಸೈಡು ವಾಶ್ರೂಮ್ಸ್ ಎಲ್ಲ ಇದ್ದಾವೆ, ತುಂಬ ನೀಟಾಗಿದ್ವು. ಸೊ ಇಲ್ಲಿ ಮುಂದ್ಗಡೆ ಕಾಣಿಸ್ತಾ ಇದೆಯಲ್ವ, ಇದು ಈ ಕಂಪ್ಲೀಟ್ ಥೀಮ್ ಪಾರ್ಕ್ದು ಲೇಔಟು. ಇಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನೋಡ್ಕೊಂಡ್ಬಿಟ್ಟು ನಾವೆಲ್ಲದನ್ನು ಕವರ್ ಮಾಡಿದ್ದೀವಿ. ಸೊ ಈ ವಿಡಿಯೋ ಅಲ್ಲಿ ನಾನು ಕೆಲವಷ್ಟು ಕ್ಲಿಪ್ಸ್ನ ಕವರ್ ಮಾಡ್ತೀನಿ. ಒಂದು ದೊಡ್ಡ ಫಿಶ್ ಶೇಪಲ್ಲಿ ಏನೋ ಕಟ್ಟಿದ್ದಾರೆ. ಇದರೊಳಗಡೆ ಏನೋ ಓಲ್ಡ್ ಆರ್ನಮೆಂಟ್ಸ್ ಎಲ್ಲ ಇದ್ವು, ಅದು ಏನಂತ ಗೊತ್ತಿಲ್ಲ, ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಎಲ್ಲ ರೈಡ್ಸು ಮಾಡೋಕ್ಕಿಂತ ಮುಂಚೆ ಹೈಟ್ನ ಚೆಕ್ ಮಾಡ್ತಾರೆ. ಇಲ್ಲಿ ತೋರಿಸಿದ್ರಲ್ಲ ವಾಟ್ಸ್ your height ಅಂತ. ಸೊ ಅಲ್ಲೆಲ್ಲ ಸ್ಕೇಲ್ ಇಟ್ಟಿರ್ತಾರೆ. ಸೊ ಹೈಟ್ ಎಲಿಜಿಬಿಲಿಟಿ ರೀಚ್ ಆದ್ರೇ ಅದನ್ನು ಅಲೋ ಮಾಡ್ತಾರೆ.
ಇಲ್ಲಿ ಕೆಲವೊಂದು ಫೇಮಸ್ ರೆಸ್ಟೋರೆಂಟ್ಸ್ ಆಗಿರಲಿ, ಕೆಲವೊಂದು ಗೌರ್ಮೆಂಟ್ ಬಿಲ್ಡಿಂಗ್ಸ್ ಆಗಿರಲಿ, ಇಲ್ಲಿ ಮಿನಿಯೇಚರ್ ಶೇಪಲ್ಲಿ ಕಟ್ಟಿದ್ದಾರೆ. ಸೊ ಅದರೊಳಗಡೆ ಚಿಕ್ಕ ಚಿಕ್ಕ ಮಕ್ಳು ಆಟ ಆಡ್ಕೊಳ್ಳೋದಕ್ಕೆ ಎಲ್ಲ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ನೋಡಿ, ಫಸ್ಟ್ ಒನ್ ಬಂದ್ಬಿಟ್ಟು ಫಾರ್ ಎಕ್ಸಾಂಪಲ್ ಇದು ಪಿಜ್ಜಾ ಹಟ್, ದೊಡ್ಡ ಒಂದು ಪಿಜ್ಜಾ ರೆಸ್ಟೋರೆಂಟ್ ಅಲ್ವಾ. ಸೊ ಅದನ್ನು ಮಿನಿಯೇಚರ್ ಫಾರ್ಮಲ್ಲಿ ಕಟ್ಟಿದ್ದಾರೆ. ಇದ್ರೊಳಗಡೆ ಹೋಗ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಉಳಿದಿರೋವೆಲ್ಲ ಫಸ್ಟ್ ತೋರಿಸ್ತೀನಿ ನಾನು ನಿಮಗೆ. ಒಂದು ಅನಿಮಲ್ ಹಾಸ್ಪಿಟ್ಲ್ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಆ ಥರ ಆ ಥರ ಈ ಥರ ಡಿಫ್ರೆಂಟಾಗೆಲ್ಲ ಇದ್ದಾವೆ. ಸೊ ತೋರಿಸ್ತೀನಿ ನಾನು ನಿಮಗೆ. ಹಿಂಗೆ ನೋಡಿ, ಇವೆಲ್ಲ ಮಿನಿಯೇಚರ್ ಆಗಿರೋ ಬಿಲ್ಡಿಂಗ್ಸೇ. ಇದು ಬಂದ್ಬಿಟ್ಟು ಟಿಮ್ ಹಾರ್ಟನ್ಸು. ಇದು ಕೆನಡಾಲ್ಲಿ ತುಂಬ ಫೇಮಸ್ ಕಾಫಿ ರೆಸ್ಟೋರೆಂಟ್. ಇದು ಕಾಫಿ ಎಲ್ಲ ಚೆನ್ನಾಗಿ ಸಿಗುತ್ತೆ. ಸೊ ಅದರದ್ದು ಮಿನಿಯೇಚರ್ ಕಟ್ಟಿದ್ದಾರೆ. ಸೊ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಇವನೇನೋ ಇಲ್ಲಿ ಬಂದ್ಬಿಟ್ಟು ವಾಟ್ರಲ್ಲಿ ಫಿಶ್ ಇದ್ದಾವೆ ಅಂತಂದು ನೋಡೋಕೆ ಬಂದ್ವಿ. ಸೊ ಫಿಶ್ ಏನು ಇಲ್ಲಿ ಕಾಣಿಸ್ಲಿಲ್ಲ, ಬಟ್ ಬೇರೆ ಕಡೆ ತುಂಬ ಫಿಶ್ ಇದ್ವು, ಅದು ಆಮೇಲೆ ತೋರಿಸ್ತೀನಿ. ಈಗ ಫಸ್ಟು ನಮ್ಮ ಫೇಮಸ್ ಟಿಮ್ ಹಾರ್ಟನ್ಸ್ ರೆಸ್ಟೋರೆಂಟ್ ಒಳಗಡೆ ಹೋಗೋಣ. ತುಂಬ ಚೆನ್ನಾಗಿದೆ. ಒಂಥರ ಇಲ್ಲಿ ಚಿಕ್ಕ ಮಕ್ಕಳು ಅದನ್ನು ರಿಯಲ್ ಆಗೇ ತಿಳ್ಕೊಂಡು ಗೇಮ್ ಆಡ್ಬೋದು. ಸೊ ರೆಸ್ಟೋರೆಂಟಲ್ಲಿ ಕಸ್ಟಮರ್ ಥರನೋ, ಅಲ್ಲಿ ಕೆಲಸ ಮಾಡೋರ ಥರನೋ, ಆ ಥರ ಎಲ್ಲ. ಸೊ ತುಂಬ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ, ಅವೆಲ್ಲ ಆಟ ಸಾಮಾನು.
Okay, can I get one small coffee, double double?
ಈ ಹುಡುಗ ಯಾರೋ ಯಾವ ಭಾಷೆ ಮಾತಾಡ್ತಾನೆ ಇವನು ಅಂತ ನೋಡ್ತಾ ಇದ್ದ ನನಗೆ.
Can I get that one small coffee? Ammu, can I get one small coffee, double double? Hi.
ಈ ಫಾರಿನರ್ಸ್ ಮುಂದೆ ನಾವು ಕನ್ನಡ ಮಾತಾಡಿದ್ರೆ ಅವ್ರು ಹಂಗೆ ನೋಡ್ತಿರ್ತಾರೆ ನಮ್ಮನ್ನು, ಏನು ಮಾತಾಡ್ತಾರೆ ಇವರು ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನಾವು ಫೈರ್ ಸ್ಟೇಷನ್ಗೆ ಹೋಗೋಣ. ನೈನ್ ಲೆವೆನ್ ಕಾಲ್ ಮಾಡಿ ಎಮರ್ಜೆನ್ಸಿ ಏನಾರು ಇದ್ದರೆ ಇವರು ರೆಸ್ಪಾಂಡ್ ಮಾಡ್ತಾರೆ ಇಮಿಡಿಯೇಟಾಗಿ.
Nine eleven, nine eleven, nine eleven. Hi.
Next ಬಂದ್ಬಿಟ್ಟು ಅನಿಮಲ್ ಹಾಸ್ಪಿಟಲ್. ಇಲ್ಲಿ ಡಾಗ್ಸ್ನ ತುಂಬ ಸಾಕ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಮಿನಿಯೇಚರ್ ಅನಿಮಲ್ ಹಾಸ್ಪಿಟಲ್ ಒಂದು ಮಾಡಿದ್ದಾರೆ.
Hello, my dog is having problem.
ಇಲ್ಲಿ ಅನಿಮಲ್ ಸ್ಕೆಲ್ಟನ್ ಮತ್ತು ಅದರ ಪಾರ್ಟ್ಸ್ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ.
ಇದು ಬಂದ್ಬಿಟ್ಟು ಬ್ಯಾಂಕ್. ಇದನ್ನು ಬ್ಯಾಂಕ್ ಅನ್ನೋದಕ್ಕಿಂತ ಪಿಗ್ಗಿ ಬ್ಯಾಂಕ್ ಅಂತಲೇ ಕರಿಬೋದು, ಯಾಕಂದರೆ ತುಂಬ ಚಿಕ್ಕದಾಗಿತ್ತು. ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ನ ಮಿನಿಯೇಚರ್ ಆಗಿ ನೋಡಿದ್ವಲ್ವ, ಈಗ ನೆಕ್ಸ್ಟ್ ನಾವು ಚಿಕ್ಕದಾಗಿರೋ ಒಂದು ಶೂನ ಎಷ್ಟು ದೊಡ್ಡದಾಗಿ ಇದು ಮಾಡಿದ್ದಾರೆ ನೋಡಿ. ಈ ಶೂನ ಮಿನಿಯೇಚರ್ಗೆ ಆಪೋಸಿಟ್ ವರ್ಡ್, ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ ಒಂದು ಮನೆ ಥರ. ಇದು ಬಂದ್ಬಿಟ್ಟು ಫಾರ್ಮರ್ಸ್ ಮಾರ್ಕೆಟ್, ವೆಜಿಟೇಬಲ್ಸು, ಫ್ರೂಟ್ಸು ಇವೆಲ್ಲ ಸಿಗುತ್ತೆ ಇಲ್ಲಿ.
Hey, hi. Do you sell vegetables?
ಇದು ಬಂದ್ಬಿಟ್ಟು ಒಂದು ಮಿನಿಯೇಚರ್ ಮನೆ. ಆಲ್ರೆಡಿ ಚಿಕ್ಕ ಮಕ್ಳು ಆಟ ಆಡ್ತಾ ಇದ್ರು ಯಾರೋ ಅಲ್ಲಿ, ಸೊ ಅದಕ್ಕೆ ನಾವು ಒಳಗಡೆ ಹೋಗಲಿಲ್ಲ.
So clean. Yeah.
ಇಲ್ಲಿ ನೋಡಿ ಮರ ಎಷ್ಟು ಚೆನ್ನಾಗಿದೆ, ಸಖತ್ ನೆರಳು. ಆ್ಯಕ್ಚುಲಿ ಬಿಸಿಲು ಜಾಸ್ತಿ ಇತ್ತು, ಬಟ್ ಈ ಪಾರ್ಕಲ್ಲಿ ಏನಂದರೆ ಎಲ್ಲ ಕಡೆನೂ ತುಂಬ ಮರಗಳೆಲ್ಲ ಇದ್ವು. ಸೊ ಅದಕ್ಕೋಸ್ಕರ ತುಂಬ ನೆರಳಿತ್ತು. ಸೊ ಇಲ್ಲಿ ನೆರಳು ಸಿಕ್ಕಿದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಇನ್ನು ತುಂಬ ಮಿನಿಯೇಚರ್ ಮರಗಳೆಲ್ಲ ಇದ್ವು, ಅವು ನಾವೇ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಅನಿಮಲ್ ಫಾರ್ಮು. ಇಲ್ಲಿ ನೋಡಿ ಹುಡುಗರೆಲ್ಲ ಯಾರೋ ಎಲ್ಲ ಅನಿಮಲ್ಸ್ನ ಹೊರಗಡೆ ಹಾಕಿದ್ದಾರೆ. ಅದೊಂಥರ ರಬ್ಬರ್ ಥರ ಇತ್ತು, ಭಾಳ ಚೆನ್ನಾಗಿತ್ತು ಮುಟ್ಟೋದಕ್ಕೆ. ಸೊ ತೋರಿಸ್ತೀನಿ ಒಳಗಡೆ ಹೋಗಿ ಅನಿಮಲ್ ಫಾರ್ಮ್ನ.
Kuchi pig.
ಇವನು ಅದನ್ನು ಫುಟ್ಬಾಲ್ ಥರ ಆಡ್ತಾ ಇದ್ದ. ಇಲ್ಲಿ ನೋಡಿ ಕೋಳಿ ಮೊಟ್ಟೆ ಇಡೋದೊಂದು ಟಾಯ್ ಇಟ್ಟಿದ್ದಾರೆ, ಭಾಳ ಚೆನ್ನಾಗಿತ್ತಿದ್ದು.
Show me, show me, Ammu, what is that?
ಸೊ ಇದು ಮೊಟ್ಟೆ ಎಲ್ಲ ಇಟ್ಟಿದ್ದಾರೆ. ಸೊ ಅಲ್ಲಿ ಮೇಲ್ಗಡೆ ಕೋಳಿ ಇದೊಂದು ಫೋಟೋ ಹಾಕಿದ್ದಾರೆ, ಅಲ್ಲೊಂದು ಹೋಲ್ ಇದೆ.
Hey, one second, one second. Ah, one second. You, uh, yeah, you start now. There is egg.
So ಕೆಳಗಡೆ ಇರೋ ಮೊಟ್ಟೆಗಳೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಹಾಕ್ತಾ ಇದ್ರೆ ಅದು ಕೆಳಗಡೆ ಹೋಗ್ಬಿಟ್ಟು ಆ ಬುಟ್ಟಿಯಲ್ಲಿ ಬೀಳ್ತಾ ಇರುತ್ತೆ. ಸೊ ಇದೊಂದು ಸ್ವಲ್ಪ ಹೊತ್ತು ಆಟ ಆಡಿದ್ರಿ ಇಲ್ಲಿ, ಚೆನ್ನಾಗಿತ್ತಿದು.
Kuchi, ready, start. Okay, leave it now.
So ಇಲ್ಲಿ ಅನಿಮಲ್ಸ್ ಎಲ್ಲ ಹೆಂಗಂದ್ರೆ ಹಂಗೆ ಇಟ್ಟಿದ್ರು. ಸೊ ಅದಕ್ಕೋಸ್ಕರ ಅವೆಲ್ಲದನ್ನು ನೀಟಾಗಿ ಜೋಡಿಸಿದ್ವಿ. ನೀಟಾಗಿ ಜೋಡಿಸಿದ ಮೇಲೆ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದ್ವು ಎಲ್ಲ.
ನೆಕ್ಸ್ಟ್ ಇವಾಗ ಈ ಮಿನಿಯೇಚರ್ ಪಿಜ್ಜಾ ಹಟ್ ಒಳಗಡೆ ಹೋಗಿ ಪಿಜ್ಜಾ ತಿನ್ಕೊಂಬರೋಣ ಬನ್ನಿ.
Okay, uh, one large size pizza, please. Okay. Banana as well.
So ಎಲ್ಲ ಮಿನಿಯೇಚರ್ಸ್ದು ನೋಡಾಯಿತು. ಸೊ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಪೆಡಲ್ ಕಾರ್. ಇದು ಬಂದ್ಬಿಟ್ಟು ಫೇಮಸ್ ಅಟ್ರಾಕ್ಷನ್ ಇಲ್ಲಿ. ಇದು ಫ್ರೀನೇ ಇರುತ್ತೆ. ಸೊ ಅಲ್ಲಿ ಪೆಡಲ್ ಕಾರ್ಸ್ ಇರುತ್ತೆ. ಸೊ ಅದರಲ್ಲಿ ನೋಡಿ ಈ ಥರ ಈ ಥರ ಪೆಡಲ್ ಕಾರ್ಸ್ ಇರುತ್ತೆ, ನಾವು ತುಳ್ಕೊತ ಹೋಗೋದು. ಸೊ ಇದು ಬಂದ್ಬಿಟ್ಟು ಫಸ್ಟು ಪ್ರೀತು ಬಂದ್ಬಿಟ್ಟು ಮಾಡಲ್ಲ ಅಂತ ಇದ್ದ, ಅವ್ನು ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದ. ಅಮ್ಮ ಮಾತ್ರನೇ ಮಾಡ್ತಾಯಿದ್ಲು. ಸೊ ಇವಳು ಮಾಡೋದು ನೋಡ್ಬಿಟ್ಟು ಅವನು ಮಾಡ್ತೀನಿ ಅಂತ ಹೇಳ್ದ. ತುಂಬ ತುಂಬ ಚೆನ್ನಾಗಿರುತ್ತೆ ಇದು ರೈಡ್ ಮಾಡಿದ್ರೆ. ಇದಾದಮೇಲೆ ನಾನು ಕೂಡ ಮಾಡಿದ್ದೆ. ಸೊ ಇದು ಏನಂದರೆ ಒಂದು ಚಿಕ್ಕ ಟ್ರ್ಯಾಕ್ ಇದೆ, ಆ ಟ್ರ್ಯಾಕಲ್ಲಿ ತುಳ್ಕೊಂತ ಹೋಗೋದು ಭಾಳ ಚೆನ್ನಾಗಿರುತ್ತೆ ಇದು. ಎಲ್ಲರಿಗೂ ಟೋಟಲ್ ತ್ರೀ ಲ್ಯಾಪ್ಸ್ ಕೊಡ್ತಾರೆ ಅಟ್ ಎ ಟೈಮು. ಸೊ ಆ ತ್ರೀ ಲ್ಯಾಪ್ಸ್ ಆದಮೇಲೆ ಸ್ವಲ್ಪ ಬ್ರೇಕ್ ತೊಗೊಂಡು ಮತ್ತೆ ಬಂದು ಆಡ್ಬೋದು. ಇದು ಫ್ರೀನೇ ಇರುತ್ತೆ. ಆಮೇಲೆ ಇಲ್ಲಿ ಟೂ ಟೈಪ್ಸ್ ಇರುತ್ತೆ. ಒಂದು ಬಂದ್ಬಿಟ್ಟು ಚಿಕ್ಕದಿರುತ್ತೆ, ಇಲ್ಲಿ ಅಲ್ಲಿ ಪಕ್ಕದಲ್ಲಿ ಕಾಣಿಸ್ತಿದೆಯಲ್ಲ ಅದು ಚಿಕ್ಕ ಸೈಕಲು, ಚಿಕ್ಕ ಪೆಡಲ್ ಕಾರು, ಇಲ್ಲಿ ದೊಡ್ಡ ಪೆಡಲ್ ಕಾರು. ಸೊ ಏನಾಯ್ತಂದರೆ ನಾವು ಸ್ಟಾರ್ಟಿಂಗಲ್ಲಿ ಹೋದಾಗ ತುಂಬ ದೊಡ್ಡ ಲೈನ್ ಇತ್ತು. ಸೊ ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದಾನೆ ಸುಮ್ಮನೆ. ಅವಳು ಮಾಡೋದು ನೋಡ್ಬಿಟ್ಟು ಇವನು ಬರ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ರೌಂಡ್ ಅವನು ಬಂದ. ಸೊ ಇಲ್ಲಿ ಪ್ರೀತು ಕೂಡ ದೊಡ್ಡ ಪೆಡಲ್ ಕಾರಲ್ಲೇ ಮಾಡ್ತೀನಿ ಅಂತ ಹೇಳ್ದ. ಸ್ಟಾರ್ಟಿಂಗಲ್ಲಿ ಅವನಿಗೆ ತುಂಬ ಕಷ್ಟ ಆಯ್ತಿದ್ದು. ಸೊ ಆ ಕಡೆ ಈ ಕಡೆ ಗುದ್ದುತ್ತಾ ಇದ್ದ. ಸೊ ಆಫ್ಟರ್ ಹಾಫ್ ಲ್ಯಾಪ್ ಆದಮೇಲೆ ಅವನಿಗೆ ಸ್ವಲ್ಪ ಗೊತ್ತಾಗ್ಬಿಡ್ತು ಅದನ್ನ ಹೆಂಗೆ ಕಂಟ್ರೋಲ್ ಮಾಡಬೇಕು ಅಂತ. ಸೊ ಚೆನ್ನಾಗೇ ಮಾಡ್ದ. ಇಲ್ಲಿ ಆ್ಯಕ್ಚುಲಿ ಸೀಟು ಅಡ್ಜಸ್ಟ್ ಮಾಡಿ ಕೊಡ್ತಾರೆ ಚಿಕ್ಕ ಮಕ್ಳು ಯೂಸ್ ಮಾಡಿದಾಗ. ಸೊ ಸೇಮ್ ಪೆಡಲ್ ಕಾರು ದೊಡ್ಡವ್ರು ಕೂಡ ಮಾಡ್ಬೋದು, ಚಿಕ್ಕವ್ರು ಕೂಡ ಯೂಸ್ ಮಾಡ್ಬೋದು. ಈ ಪೆಡಲ್ ಕಾರ್ಗೆ ಬ್ರೇಕ್ ಬಂದ್ಬಿಟ್ಟು ಹಿಂದ್ಗಡೆ ಒಂದು ಚಿಕ್ಕ ರಾಡ್ ಕೊಟ್ಟಿರ್ತಾರೆ, ಅದನ್ನು ಪುಲ್ ಮಾಡಬೇಕು. ಅದನ್ನು ಪುಲ್ ಮಾಡಿದಾಗ ಅದು ಸ್ಟಾಪ್ ಆಗುತ್ತೆ. ಇದಕ್ಕೆ ಇನ್ನೊಂದು ಬ್ರೇಕ್ ಏನಂದರೆ ಆ ಪೆಡಲ್ನ ರಿವರ್ಸಲ್ಲಿ ತುಳಿಬೇಕು. ರಿವರ್ಸಲ್ಲಿ ತುಳಿದ್ರೆ ಅದು ಸ್ಟಾಪ್ ಆಗುತ್ತೆ. ಇದು ನಮಗೆ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ. ಸೊ ನಾವು ಆ ರಾಡ್ನ ಪುಲ್ ಮಾಡ್ತಾ ಇದ್ವಿ ಬ್ರೇಕ್ ಹಾಕೋದಕ್ಕೋಸ್ಕರ.
ಇಲ್ಲಿ ಒಂದು ಚಿಕ್ಕದೊಂದು ಫುಡ್ ಕೋರ್ಟ್ ಥರ ಇದೆ, ಬಟ್ ಅವತ್ತು ಆ್ಯಕ್ಚುಲಿ ಇದು ಕ್ಲೋಸ್ ಆಗಿತ್ತು. ಸೊ ನಾವು ಜಸ್ಟ್ ಹೊರಗಡೆ ಹೋಗ್ಬಿಟ್ಟು ನೋಡ್ಕೊಂಡು ಬಂದೆ ಏನೇನಿದೆ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲೇ ವಾಶ್ರೂಮ್ ಕೂಡ ಇದೆ, ಅದು ಕೂಡ ಚೆನ್ನಾಗೇ ಇತ್ತು. ಸೊ ಇಲ್ಲಿವರೆಗೂ ನಾವು ಒಂದು ಜಸ್ಟ್ ಹಾಫ್ ಮಾತ್ರ ಕವರ್ ಮಾಡಿದ್ದೀವಿ ಈ ಪಾರ್ಕ್ನ. ಸೊ ನೆಕ್ಸ್ಟ್ ಹಾಫಲ್ಲಿ ತೆಗೆದಿರೋ ವೀಡಿಯೋಸ್ ಎಲ್ಲನೂ ನಾನು ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ಹಾಕ್ತೀನಿ. ಸೊ ನೋಡಿ, ಅದು ಕೂಡ ಚೆನ್ನಾಗಿರುತ್ತೆ. ಇನ್ನು ಆ ಪಾರ್ಟ್ ಟೂ ಅಲ್ಲಿ ಬಂದ್ಬಿಟ್ಟು ಇನ್ನು ತುಂಬ ರೈಡ್ಸ್ ಎಲ್ಲ ಇದ್ವು, ಅವೆಲ್ಲ ತೋರಿಸ್ತೀನಿ. ಓಕೆನಾ? Thanks for watching this video. Take care, bye bye, see you.